Hi guys, welcome to my channel Padmashree helpful. Just ಒಂದು ನಿಮಿಷ ಈ ಎಕ್ಸಸೈಸ್ನ ನಾವು ಮಾಡಿದರೆ ಸಾಕು, ಹೊಟ್ಟೆ ಹಾಗೆ ಸೊಂಟ ಹಾಗೆ ಬ್ಯಾಕ್ ಹಾಗೆ ಟೈಟ್ಸ್ ಸುತ್ತಳತೆಗಳನ್ನೆಲ್ಲನೂ ನೀವು ಕರಗಿಸ್ಕೊಂಡು ಫ್ಯಾಟಿಂದ ಫಿಟ್ ಆಗಿಬಿಡಬಹುದು. ಎಷ್ಟೇ ಪ್ರಯತ್ನ ಪಟ್ಟರು ಹೊಟ್ಟೆ ಬೊಜ್ಜು ಮಾತ್ರ ಕರಗಿಸೋಕ್ಕಾಗಲ್ಲ ಅಂತ ತುಂಬ ಕ್ಲೈಂಟ್ಸ್ ನನಗೆ ಹೇಳಿದ್ದೀರಾ, ಜಿಮ್ಗೆ ಹೋಗ್ತಾ ಇರೋರು, ಮನೆಯಲ್ಲೇ ವರ್ಕೌಟ್ ಮಾಡ್ತಾ ಇರೋರು. ಸೊ ಈ ಥರ ಸಮಸ್ಯೆ ನಮ್ಮ ಕ್ಲೈಂಟ್ಸ್ಗಳಿಗಾಗೋದಿಲ್ಲ. ಯಾಕೆ ಅಂದರೆ ನಮ್ಮ ಡಯಟ್ ಪ್ಲಾನಲ್ಲಿ ಓವರಾಲ್ ಬಾಡಿ ಫ್ಯಾಟ್ ಲಾಸ್ ಆಗುತ್ತೆ, ಹಾಗೆ ಇಂಚ್ ಲಾಸ್ ಕೂಡ ಆಗುತ್ತೆ, ಹೊಟ್ಟೆ ಸುತ್ತಳತೆಗಳೆಲ್ಲ ಫ್ಲಾಟ್ ಆಗಿಬಿಡುತ್ತೆ. ಡಯಟ್ ಪ್ಲಾನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆಯೇ ವಿಡಿಯೋ ಲಾಸ್ಟಲ್ಲಿ ನಾನು ನಮ್ಮ ಕ್ಲೈಂಟ್ದು ಫೀಡ್ಬ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಚೆಕ್ ಮಾಡಿ. ಡಯಟ್ ಪ್ಲಾನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ಫುಲ್ ಫಿಟ್ ಆಗಬಹುದು ಹೆಲ್ತಿಯಾಗಿ ತಿಂತ ತಿಂತ. ಲಾಸ್ಟಲ್ಲಿ ನಾನು ನನ್ನ ಕ್ಲೈಂಟ್ ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡ್ತೀನಿ. ಆದರೆ ನನ್ನ ಎಲ್ಲ ವೀವರ್ಸ್ಗೂ ಹೊಟ್ಟೆ ಯಾರಿಗೆಲ್ಲ ಇದೆ ಅವರೆಲ್ಲ ಹೊಟ್ಟೆ, ಸೊಂಟ, ಸುತ್ತಳತೆಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ಸಿಂಪಲ್ ಎಕ್ಸಸೈಸ್ ಒಂದು ನಿಮಿಷ ಮಾಡಿದರೆ ಸಾಕು. ಏನಪ್ಪ ಅದು ಅಂದರೆ ಪ್ಲ್ಯಾಂಕ್ ಎಕ್ಸಸೈಸ್. ಇದನ್ನು ನಾವು 1 ನಿಮಿಷ 60 ಸೆಕೆಂಡ್ ಮಾಡಬೇಕಾಗತ್ತೆ. ಸೊ ನಮಗೆ ಹೊಟ್ಟೆ ಬೊಜ್ಜು ಜಾಸ್ತಿ ಇದೆ ಅನ್ನೋರು ಇದನ್ನು 1 into 5 sets ಕೂಡ ಮಾಡಬೇಕಾಗತ್ತೆ. ಫುಲ್ ಬೇಗ ಹೊಟ್ಟೆ ಕರಗಿಬಿಡತ್ತೆ. ಮೀಡಿಯಮ್ ಆಗಿದೆ ಓಕೆ ಅಂದರೆ 1 into 3 sets ಮಾಡಬೇಕಾಗತ್ತೆ. ಅದು 60 ಸೆಕೆಂಡ್ಸ್. 60 ಸೆಕೆಂಡ್ಸ್ ಎಕ್ಸಸೈಸ್ ಮಾಡಿ ನೆಕ್ಸ್ಟ್ ಎಕ್ಸಸೈಸ್ 30 ಸೆಕೆಂಡ್ ರೆಸ್ಟ್ ತೊಗೊಂಡು ಕಂಟಿನ್ಯೂ ಮಾಡಬೇಕಾಗತ್ತೆ. ಹೀಗೆ ಸ್ವಲ್ಪ ಹೊಟ್ಟೆ ಭಾಗ ಕಡಿಮೆ ಆದರೆ ಸಾಕು ಅನ್ನೋರು 3 ಸೆಟ್ಸ್, ಇಲ್ಲ ಜಾಸ್ತಿ ಬೇಗ ಕಡಿಮೆ ಆಗಬೇಕು, ಜಾಸ್ತಿ ಇದೆ ಹೊಟ್ಟೆ ಬೇಗ ಕರಗಬೇಕು ಅನ್ನೋರು 5 ಸೆಟ್ಸ್ ಮಾಡಬೇಕಾಗತ್ತೆ. ಹಾಗೆ ಹೆಣ್ಮಕ್ಳಿಗೆ ತುಂಬ ಜಾಸ್ತಿ ಸೊಂಟದ ಬಜ್ಜಿರುತ್ತೆ, ಸೊಂಟದ ಸುತ್ತಳತೆ ಹಿಂಗೆ ಇಟ್ಕೊಂಡ್ರೆ ನಮಗೆ ಕೈಗೆ ಸಿಗ್ತಾ ಇರುತ್ತೆ ನೋಡಿ. ಹಾಗೆ ಆ ಬೊಜ್ಜು ಸೊಂಟದ ಸುತ್ತಳತೆ ಕಡಿಮೆ ಆಗಬೇಕು ಅಂದರೆ ಸೈಡ್ ಪ್ಲ್ಯಾಂಕ್ ಮಾಡಬೇಕಾಗತ್ತೆ. ಇದು ಅಷ್ಟೇ 60 ಸೆಕೆಂಡ್ ಇಂಟು 3 ಸೆಟ್ಸ್ ಮಾಡಬೇಕಾಗತ್ತೆ. 30 ಸೆಕೆಂಡ್ಸ್ ಗ್ಯಾಪ್ ತಗೊಳ್ಬೇಕಾಗತ್ತೆ. Gap means rest. ಹಾಗೆ ತುಂಬ ಜನಕ್ಕೆ ಬ್ಯಾಕ್ ಬೊಜ್ಜು ಇರುತ್ತೆ, ಸೊಂಟದ ಹಿಂದೆಗಡೆ ಬೊಜ್ಜು ಎಕ್ಸ್ಟ್ರಾ ಬೆಳ್ಕೊಂಡಿರುತ್ತೆ, ಅಂಥವ್ರು ರಿವರ್ಸ್ ಪ್ಲ್ಯಾಂಕ್ ಮಾಡಬೇಕಾಗತ್ತೆ ಬ್ಯಾಕ್ ಸೈಡಿಂದ. ಸಿ, ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಹೀಗೆ ಹೀಗೆ 30 ಸೆಕೆಂಡ್ಸ್ ಮಾಡಿ ಓಕೆ ಕಂಫರ್ಟಬಲಾಗಿ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಅನ್ನಿಸ್ದಾಗ 60 ಸೆಕೆಂಡ್ಸ್ವರೆಗೂ ಕಂಟಿನ್ಯೂ ಮಾಡಿ. ಸ್ಟಾರ್ಟಿಂಗಲ್ಲಿ 30 ಸೆಕೆಂಡ್ಸ್ ಎಕ್ಸಸೈಸ್, 30 ಸೆಕೆಂಡ್ ರೆಸ್ಟ್, ಮತ್ತು 30 ಸೆಕೆಂಡ್ ಎಕ್ಸಸೈಸ್, 30 ಸೆಕೆಂಡ್ ರೆಸ್ಟ್, ಹೀಗೆ 3 ಸೆಟ್ ಮಾಡಿದರೆ ಸಾಕು, ಬ್ಯಾಕ್ ಬೊಜ್ಜು ಕೂಡ ಕರಗುತ್ತೆ. ಈ ಎಕ್ಸಸೈಸ್ನ ನೀವು ಮಾಡೋದ್ರಿಂದ ಫ್ಲೆಕ್ಸಿಬಿಲಿಟಿ ಬರುತ್ತೆ ನಿಮಗೆ, ಹಾಗೆ ಮೆಟಬಾಲಿಸಮ್ ಬೂಸ್ಟ್ ಆಗುತ್ತೆ, ಹಾಗೆ ಕೋರ್ ಸ್ಟ್ರೆಂತ್ ಹೆಚ್ಚಾಗತ್ತೆ, ನಿಮಗೆ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗತ್ತೆ. ಕೇವಲ ನಿಮಗೋಸ್ಕರ ನೀವು ಒಂದು ನಿಮಿಷ ಟೈಮ್ ಕೊಟ್ಕೊಂಡ್ರೆ ಹೊಟ್ಟೆ ಬೊಜ್ಜನ್ನ ಕರಗಿಸ್ಕೊಂಡ್ಬಿಡ್ಬೋದು ಈ ಎಕ್ಸಸೈಸಿಂದ. ಒಂದೇ ಸರಿ ಒಬ್ಬೊಬ್ಬರಿಗೆ ಒಂದು ನಿಮಿಷದವರೆಗೂ ಮಾಡಲಿಕ್ಕಾಗಲ್ಲ ಅಂಥವ್ರು 30 ಸೆಕೆಂಡ್ಸಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಮಾಡಿ ನೋಡಿ, ಜಸ್ಟ್ 1 ವೀಕಲ್ಲಿ ನಿಮಗೆ ವಿಸಿಬಲ್ ರಿಸಲ್ಟ್ ಶೋ ಆಗತ್ತೆ. ಇದರಿಂದ ಬೋನ್ ಸ್ಟ್ರೆಂತ್ ಕೂಡ ಹೆಚ್ಚಾಗತ್ತೆ. ಹಾಗೆ ನೀವು ಎಲ್ಲ ತಿನ್ಕೊಂಡು ಹೊಟ್ಟೆ ತುಂಬ ತಿಂತ ತಿಂತ ಹೊಟ್ಟೆ ಕರಗಿಸ್ಕೊಬಹುದು, ಬಾಡಿಲಿ ಓವರಾಲ್ ಫ್ಯಾಟ್ನ ಕಡಿಮೆ ಮಾಡ್ಕೊಬಹುದು, ಹಾಗೆ ಹೆಲ್ತ್ ಇಶ್ಯೂಸ್ ಎಲ್ಲನೂ ಸಾಲ್ವ್ ಮಾಡ್ಕೊಬಹುದು. ಅದು ಹೇಗೆ ಅಂದರೆ ನಮ್ಮ ಡಯಟ್ ಪ್ಲಾನ್ ಮೂಲಕ. ಸೊ ಇವ್ರು ನನ್ನ ಕ್ಲೈಂಟ್. ನಮ್ಮ ಡಯಟ್ ಪ್ಲಾನ್ ಮಾಡಿ ಎಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದಾರೆ, ಎಷ್ಟು ದಿನದಲ್ಲಿ, ಹಾಗೆ ಏನೆಲ್ಲ ರಿಸಲ್ಟ್ ಬಂದಿದೆ ಅಂತ ತಿಳ್ಕೊಂಬರೋಣ ಬನ್ನಿ ಗೈಸ್.
ಹಾಯ್ ಜ್ಯೋತಿ, ಹೇಗಿದ್ದೀರಾ?
ಹಾಯ್ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಎಷ್ಟ್ ದಿನ ಆಯ್ತು ಡಯಟ್ ಪ್ಲಾನ್ ತಗೊಂಡು?
15 ದಿನ ಕಂಪ್ಲೀಟ್ ಆಯ್ತು ಮೇಡಮ್.
15 ದಿವಸಕ್ಕೆ ಎಷ್ಟು ವೆಯ್ಟ್ ಲಾಸ್ ಆಗಿದೆಪ್ಪ?
6 kg ಆಗಿದೆ ಮೇಡಮ್.
6 kg. ಹೊಟ್ಟೆ ಸುತ್ತಳತೆ ಎಷ್ಟು ಕಡಿಮೆ ಆಗಿದೆ?
43 ಇದೆ ಮೇಡಮ್, 46 ಇತ್ತು.
46ರಿಂದ 43 ಆಗಿದ್ಯಾ?
ಹೌದು ಮೇಡಮ್.
ಓಕೆ, ಹೇಗ್ ಅನ್ನಿಸ್ತಾ ಇದೆಪ್ಪ ನಿಮ್ಗೆ 15 ದಿವಸದಲ್ಲಿ ಇಷ್ಟು ಲಾಸ್ ಆಗ್ತೀನಿ ಅಂತ ಅನ್ಕೊಂಡಿದ್ರ?
ಇಲ್ಲ ಮೇಡಮ್, ಅನ್ಕೊಂಡಿರ್ಲಿಲ್ಲ
ಹೇಗೆ ನಿಮ್ಗೆ ನಮ್ಮ ಡಯಟ್ ಪ್ಲಾನ್ ಬಗ್ಗೆ ಗೊತ್ತಾಯ್ತಪ್ಪ?
ಮೇಡಮ್. ನಾನು 5 ವರ್ಷದ ಹಿಂದೆಯಿಂದ ನೋಡ್ತಾ ಇದ್ದೆ ಮೇಡಮ್.
ಚಾನಲ್ ನೋಡಿ ನೋಡಿ ತಗೊಂಡಿದ್ದಾ?
ಹಾ ಹೌದು ಮೇಡಮ್, ತಗೋಬೇಕು ತಗೋಬೇಕು ಅಂತ ತಗೊಳಕ್ ಆಗಿರ್ಲಿಲ್ಲ, ಆಮೇಲೆ ತಗೋಣ.
ಓಕೆ ಓಕೆ, ಗುಡ್. ಇವಾಗ ಏನ್ ಅನ್ನಿಸ್ತಾ ಇದೆಪ್ಪ, ತಗೊಂಡಿದ್ಕು ಸಾರ್ಥಕ ಆಯ್ತಾ ಅನ್ನಿಸ್ತಾ ಇದ್ಯಾ?
ಹೌದು ಮೇಡಮ್.
ಓಕೆ, ಇನ್ನ ಏನೆಲ್ಲ ಚೇಂಜಸ್ ಆಗಿದೆಪ್ಪ?
ಇದು ಸೊಂಟ ನೋವು ಮತ್ತೆ ಬ್ಯಾಕ್ ಪೇನ್ ತುಂಬಾ ಇರ್ತಿತ್ತು ಮೇಡಮ್. ರಾತ್ರಿ ನಂಗೆ ನಿದ್ದೆ ಬರ್ತಿರ್ಲಿಲ್ಲ.
ಓಕೆ
ಇವಾಗ ಅದೆಲ್ಲ ಫ್ರೀ ಇದೆ ಮೇಡಮ್, ನೋವೇನು ಇಲ್ಲ, ನಿದ್ರೆ ಮಾಡ್ತೀನಿ ಇವಾಗ, ಚೆನ್ನಾಗಿದೆ ಅನಿಸ್ತಿದೆ ಮೇಡಮ್.
ಓಕೆ ಓಕೆ. ಸೊ <laughs> ಸ್ಕಿನ್ ಅಲ್ಲಿ ಏನಾದ್ರು ಚೇಂಜಸ್ ಆಗಿದ್ದನಾ?
ಹೌದು ಹೌದು ಮೇಡಮ್, ಗ್ಲೋ ಆಗಿದೆ.
ಸ್ಕಿನ್ ಕೂಡ ಗ್ಲೋ ಆಗಿದ್ಯಾ?
ಹಾ ಆಗಿದೆ.
Okay, very good, very good Jyothi. Jyothi, ಇಷ್ಟೆಲ್ಲ ರಿಸಲ್ಟ್ ನಿಮ್ಗೆ ಎಲ್ಲ ತಿಂತ ತಿಂತ ತಾನೇ ಬಂದಿದ್ದು?
ಹೌದು ಮೇಡಮ್.
ಹೊಟ್ಟೆ ತುಂಬಾ ತಿನ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀರಾ?
ಹೌದು ಮೇಡಮ್, ತಿಂತಿದ್ದು, ಆದ್ರೆ ಎಷ್ಟ್ ತಿನ್ಬೇಕು ಯಾವಾಗ ತಿನ್ಬೇಕು ಅಂತ ಗೊತ್ತಾಯ್ತಿರ್ಲಿಲ್ಲ.
ಓಕೆ
ಈಗ ಟೈಮ್ ಟು ಟೈಮ್ ತಿಂತಾನೆ ಇರ್ತೀವಿ.
okay, very good.
First ದಿನ ತುಂಬಾ ಕಷ್ಟ ಆಗ್ತಿತ್ತು ಮೇಡಮ್,
Hmm hmm hmm
ತುಂಬಾ ಚೆನ್ನಾಗಿ ಅನಿಸ್ತಿದೆ.
Okay okay, good good Jyothi. So ಇವಾಗ ಬಾಡಿ ಎಲ್ಲ ಹೇಗಿದೆಪ್ಪ ನಿಮ್ಗೆ?
ಅಂದ್ರೆ ಬೆಳಿಗ್ಗೆ ಫುಲ್ ಫ್ರೀ ಇದೆ ಮೇಡಮ್.
ಫಸ್ಟ್ಗೂ ಡಯಟ್ ಫುಲ್ ಫ್ರೀ ಇದೆಯಾ?
ಎಕ್ಸರ್ಸೈಸ್ ಮಾಡಾಗ ಹೊಟ್ಟೆ ಎಲ್ಲ ಒಳಗಡೆ ಹೊಟ್ಟೋಗಿದೆ ಅನಿಸ್ತಿದೆ ಮೇಡಮ್, ಫುಲ್ ಫ್ರೀ ಇದೆ
ಹೊಟ್ಟೆ ಎಲ್ಲ ಒಳಗೊಟ್ಟೋಗಿದೆ ಅನಿಸ್ತಾ ಇದ್ಯಾ?
ಅನ್ನಿಸ್ತಿದೆ ಮೇಡಮ್ ಎಕ್ಸರ್ಸೈಸ್ ಮಾಡಾಗ.
Okay okay okay. ಅಂದ್ರೆ ಮೂರು ಟೈಮು ಹೊಟ್ಟೆ ತುಂಬಾ ತಿಂತಾ ಇದ್ರಿ ಅಲ್ವಾ?
ಹೌದು ಮೇಡಮ್, ತಿಂತಾನೆ ಇರ್ತೀವಿ ಮೇಡಮ್.
ತಿಂತಾ ತಿಂತಾನೆ ಫ್ಯಾಟ್ ಲಾಸ್ ಮಾಡ್ಕೊಂಡಿದ್ದಾ?
ಹೌದು ಮೇಡಮ್.
ಓಕೆ ಜ್ಯೋತಿ, ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ನಿಮ್ ಕಡೆಯಿಂದ ನಮ್ಮ ಡಯಟ್ ಪ್ಲಾನ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ಖುಷಿಯಿಂದ ತಗೊಂಬೋದು ಮೇಡಮ್, ಎಲ್ರಿಗೂ ತುಂಬಾ ಹೆಲ್ಪ್ ಆಯ್ತಾ ಐತೆ ಮೇಡಮ್ ನಿಮ್ಮಿಂದಾಡಿ.
<laughs> ಎಷ್ಟೋ ವರ್ಷಗಳಿಂದ ಇರೋ ಹಳೆ ನೋವುಗಳೆಲ್ಲ ಕ್ಲಿಯರ್ ಆಗತ್ತಾ?
ಹೌದು ಮೇಡಮ್, ತುಂಬಾ ಖುಷಿ ಖುಷಿ ಕಣ್ ಮುಚ್ಕ ತಗೋಬೋದು ಮೇಡಮ್.
Okay okay. So ಜ್ಯೋತಿ, ಎಷ್ಟು ವರ್ಷದಿಂದ ಬ್ಯಾಕ್ ಪೇನ್ ಇತ್ತಪ್ಪ ನಿಮ್ಗೆ?
ಇವಾಗ ಒಂದ್ ವರ್ಷದಿಂದ ಇತ್ತು ಮೇಡಮ್. ಮಧ್ಯೆ ರಾತ್ರಿ ಮಲ್ಗಕ್ಕೆ ಆಯ್ತಿರ್ಲಿಲ್ಲ, ಎದ್ದು ಕೂರ್ತಿದ್ದೆ.
ಓಕೆ ಓಕೆ. ಇವಾಗ ನಿದ್ದೆ ಎಲ್ಲ ಚೆನ್ನಾಗ್ ಬರ್ತಿದ್ಯಾ?
ಹಾ, ಚೆನ್ನಾಗಿದೆ ಮೇಡಮ್. ಸ್ಟಾರ್ಟಿಂಗ್ ಇದ್ದಾನೆ ಬರ್ತಿರ್ಲಿಲ್ಲ ಮೇಡಮ್, ನಿದ್ದೆ ಮಾಡ್ತೀನಿ ಮೇಡಮ್.
ಇವಾಗ ನಿದ್ದೆ ಕೂಡ ಚೆನ್ನಾಗ್ ಮಾಡ್ತೀರಾ?
ಹೌದು ಮೇಡಮ್, ಚೆನ್ನಾಗ್ ಬರ್ತಾ ಇದೆ.
Okay okay okay. ಬಟ್ಟೆಗಳೆಲ್ಲ ಲೂಸ್ ಆಗ್ತಾ ಇದ್ಯಾ ಜ್ಯೋತಿ?
ಹೌದು ಮೇಡಮ್, ಪರವಾಗಿಲ್ಲ ಅನ್ಸ್ತದೆ. ಇನ್ನು ಕಡಿಮೆ ಆಗ್ಬೇಕು ಮೇಡಮ್.
<laughs> ಈ 15 ದಿವಸದಲ್ಲೇ 6 ಕೆಜಿ ಕಡಿಮೆ ಆಗಿದ್ದೀರಾ ಅಂದ್ರೆ ಇನ್ನು ಎಷ್ಟು ಬೇಗ ಕಡಿಮೆ ಆಗ್ತೀರಾ ನಿಮಗೆ ಗೊತ್ತಿರ್ಬೇಕು, ನನಗಿನ್ನೂ ಚೆನ್ನಾಗಿ.
ಹೌದು ಮೇಡಮ್. 3 ದಿನ ಎಕ್ಸರ್ಸೈಸ್ ಮಾಡ್ಲಿಲ್ಲ ಮೇಡಮ್, ಮಂಡಿ ನೋವು ಏಟ್ ಆಗ್ಬಿಟ್ಟಿತ್ತು.
ಏನ್ ಮಾಡ್ಕೊಂಡು ಏಟ್ ಮಾಡ್ಕೊಂಡ್ರಪ್ಪ?
3 ದಿನ ಎಕ್ಸರ್ಸೈಸ್ ಬಿದ್ಬಿಟ್ಟೆ ಮೇಡಮ್ ಮನೆ ಒಳಗಡೆನೆ.
ಓಕೆ ಓಕೆ, ಟೇಕ್ ಕೇರ್, ಜಾಗ್ರತೆಯಿಂದ ಓಡಾಡ್ಬೇಕು ಮನೇಲಾಗ್ಲಿ ಹೊರಗಡೆ ಆಗ್ಲಿ, ಓಕೆನಾ?
ಹೌದು ಮೇಡಮ್, ಮಕ್ಕಳು ಕೇಳ್ತಾನೆ ಇರ್ತೀನಿ ಮೇಡಮ್, ಸಣ್ಣಾಗಿದ್ದೀನ ಸಣ್ಣಾಗಿದ್ದೀನ, ಎಲ್ಲಿ ಏನ್ ಕರ್ಗಿದೆ ಅಂತ ಎಲ್ಲ ಕೇಳ್ತಿರ್ತೀನಿ ಮೇಡಮ್.
ಏನ್ ಹೇಳ್ತಾರೆ ಮಕ್ಳು?
ಪರವಾಗಿಲ್ಲ ಮೇಡಮ್, ಅವಾಗಿಂದ ಇವಾಗ ಪರವಾಗಿಲ್ಲ ಮಮ್ಮಿ, ಇನ್ನೂ 15 ದಿನ ಅದೆಲ್ಲ ಮಾಡು, ಕಂಪ್ಲೀಟ್ ಆಗ್ಲಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅಂತ.
ಓಕೆ. ಎಲ್ರು ಐಡೆಂಟಿಫೈ ಮಾಡ್ತಿದಾರಲ್ವಪ್ಪ ನೀವು ಸಣ್ಣ ಆಗಿರೋದು?
ಹೌದು ಮೇಡಮ್, ಹೊರಗಡೆ ಹೋಯ್ತಾ ಇಲ್ಲ ನಾನು ಜಾಸ್ತಿ.
ಮನೇಲಿ ಐಡೆಂಟಿಫೈ ಮಾಡ್ತಾ ಇದ್ದಾರೆ.
ಹಾ, ಮಕ್ಳು ಹೇಳ್ತಾರೆ madam.
Okay okay, good good. Okay Jyothi, thank you for calling.
okay.
ಕೇಳ್ಕೊಂಬಂದ್ವಿ ಅಲ್ವಾ? ಅಷ್ಟೇ ಸಿಂಪಲ್. ತಿಂತ ತಿಂತಾನೆ ನೀವು ಕಷ್ಟನೇ ಪಡದೆ, ಜಿಮ್ಗೆ ಹೋಗದೆ, ವರ್ಕೌಟ್ ಮಾಡದೆ ಇಷ್ಟು ರಿಸಲ್ಟ್ನ ಪಡ್ಕೊಂಡ್ಬಿಡಬಹುದು ಮನೆಯಿಂದ, ಅದು ನಿಮ್ಮ ಮನೆಯಲ್ಲಿ. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವೆಯ್ಟ್ ಲಾಸ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ಹ್ಯಾಪಿಯಾಗಿ ಹೆಲ್ತಿಯಾಗಿ ತಿಂತಾ ತಿಂತಾ ಫಿಟ್ಟಾಗಿ. Thank you for watching guys. Love you all. Bye.